thiruchitrambalam. Om Shiva thiruchitrambalam.
thiruchitrambalam. ಗುರುವೇ ಶರಣಂ. ನಮಃ ಶಿವಾಯ. ಪ್ರಕೃತಿ ನಿಸ್ವಾರ್ಥ ಸೇವೆ ಮಾಡ್ತಾವೆ. ಪ್ರತಿಯೊಂದು ಜೀವರಾಶಿಗಳು ಕೂಡ ನಿಸ್ವಾರ್ಥವಾಗಿಯೇ ಸೇವೆ ಮಾಡ್ತಾ ಇರೋದು. ಅರ್ಥ ಆಯ್ತಲ್ಲ? ಪ್ರತಿಯೊಂದು ಜೀವರಾಶಿಗಳು. ಈ ಮನುಷ್ಯ ಮಾತ್ರ ಯಾಕೆ ಸ್ವಾರ್ಥದಲ್ಲಿ ಸೇವೆ ಮಾಡೋದು? ಯಾವ ಉದ್ದೇಶಕ್ಕೆ ಬೇಕಾಗಿ? ಯಾರಿಗೆ ಬೇಕಾಗಿ? ಸೇವೆಯಲ್ಲಿ ಸ್ವಾರ್ಥ ಇರಬಾರ್ದು. ಏನೋ ನಮ್ಮ ಕಾಟಾಚಾರಕ್ಕೆ ಬಂದು ನಮ್ಮ ಕಷ್ಟ ಪರಿಹಾರ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತೇಳಿ ಬಂದರೆ ಅದು ಸೇವೆ ಆಗೋದಿಲ್ಲ. ಅರ್ಥ ಆಯ್ತಾ? ಅದು ಸೇವೆ ಆಗೋದಿಲ್ಲ. ಸೇವೆಯಲ್ಲಿ ನಿಸ್ವಾರ್ಥ. ಅರ್ಥ ಆಗ್ತದೆ? ಅಲ್ವಾ? ಸತ್ಯ ಅಲ್ವಾ ಇದು? ಇದನ್ನು ನಾವು ಆಲೋಚನೆ ಮಾಡಿದರೆ ನಮಗೆಲ್ಲವೂ ಗೊತ್ತಾಗ್ತದೆ ಅಂತ ಹೇಳೋದು. ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೇವೆ ಅಂದರೆ ಸರ್ವಿಸ್. ಈ ಪ್ರಪಂಚದಲ್ಲಿ ಎಲ್ಲರೂ ಸರ್ವಿಸ್ ಮಾಡಲಿಕ್ಕೆ ಅಂತಲೇ ಹುಟ್ಟಿದ್ದು. ಅರ್ಥ ಆಯ್ತಲ್ವ? ಗಂಡ ಹೆಂಡತಿಗೆ ಸರ್ವಿಸ್ ಮಾಡಬೇಕು, ಹೆಂಡತಿ ಗಂಡನಿಗೆ ಸರ್ವಿಸ್ ಮಾಡೋದು, ಅಪ್ಪ ಅಮ್ಮ ಮಕ್ಕಳಿಗೆ ಸರ್ವಿಸ್ ಮಾಡಬೇಕು, ಮಕ್ಕಳು ಅಪ್ಪ ಅಮ್ಮನಿಗೆ ಸರ್ವಿಸ್ ಮಾಡಬೇಕು, ಎಲ್ಲರಿಗೂ ಮಾಡಲೇಬೇಕು ಸೇವೆ. ಆ ಸೇವೆ ಮಾಡಬೇಕು, ಸೇವೆ ಎಂಬ ವಿಚಾರ ಬೇಕು ಅಂತೇಳಿ ಭಗವಂತ ಫ್ಯಾಮಿಲಿಯನ್ನು ಸೃಷ್ಟಿ ಮಾಡಿದ. ಅರ್ಥ ಆಗ್ತದ? ಫ್ಯಾಮಿಲಿಯನ್ನು ಸೃಷ್ಟಿ ಮಾಡಿದ ಯಾಕೆ? ಸೇವೆ ಎಂಬುದು ಪ್ರತಿಯೊಬ್ಬನು ಮಾಡಬೇಕು, ಇದರಿಂದ ಕರ್ಮವನ್ನು ಕಳೀಲಿಕ್ಕೆ ಸಾಧ್ಯ ಅಂತೇಳಿ ಒಬ್ಬರಿಗೆ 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 ಸೇರಿಸಿದ. ಯಾರು? ಭಗವಂತ. ಇಂಥವ್ರಿಗೆ ಇಂಥವ್ರು ಹೆಂಡತಿ, ಇಂಥವ್ರಿಗೆ ಇಂಥವ್ರು ಗಂಡ, ಇಂಥವ್ರಿಗೆ ಇಂಥವ್ರು ಮಕ್ಕಳು ಅಂತೇಳಿ ಒಂದು ಕುಟುಂಬವನ್ನು ಮಾಡಿದ. ಒಂದು ತಾಯಿಯ ಸೇವೆ ಮಾಡಬೇಕು. ಮಾನವ ಜನ್ಮದಲ್ಲಿ ತಾಯಿಯ ಸೇವೆ ಮಾಡಿಯೇ ಆಗಬೇಕು ಅಂತೇಳಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟುವುದು. ತಾಯಿಗೆ ಸೇವೆ ಮಾಡಲಿಕ್ಕೆ ಆಗೋದಿಲ್ಲ, ಮಗಳಿಗಾದರೆ ಪ್ರೀತಿಯಿಂದ ಮಾಡ್ತಾನೆ. ಆಗ ಭಗವಂತ ಎಷ್ಟು ಆಪ್ಷನ್ ಕೊಡ್ತಾನೆ, ನೀವು ಪರಿವರ್ತನೆಯಾಗಿ ಪುಣ್ಯ ಕಟ್ಟಿಕೊಳ್ಳಿ ಅಂತೇಳಿ. ಒಂದು ಅಪ್ಪನ ಸೇವೆ ಮಾಡಬೇಕು, ಅಪ್ಪನ ಸೇವೆ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ಅಪ್ಪನ ಸ್ಥಿತಿಯನ್ನು ಮಗುವಿನ ರೂಪದಲ್ಲಿ ಕೊಡ್ತಾರೆ ಭಗವಂತ. ಹೀಗಾದರೂ ನೀನು ಸೇವೆ ಮಾಡು. ಅರ್ಥ ಆಗ್ತದೆ? ಆಗ ಸೇವೆ ಅಂದರೆ ಎಷ್ಟು ಪವಿತ್ರ ಅಂತೇಳಿ ತಿಳಿದುಕೊಳ್ಳುವುದು ಹೀಗೆ. ಅದೇನು ಗುರು ಸೇವೆಯಲ್ಲಿ ಮಾತ್ರ ಆಗುವುದಾ? ಆ ಗುರು ಸೇವೆಯಲ್ಲಿ ಸತ್ಯ ತಿಳಿಯುತ್ತದೆ, ಯಾಕೆ ಬೇಕಾಗಿ ಸೇವೆ ಮಾಡಬೇಕು. ಅರ್ಥ ಆಯ್ತಲ್ಲ? ಮನುಷ್ಯ ಜನ್ಮ ಅಂದರೆ ಯಾಕೆ ಎಂಬ ವಿಚಾರ ಸಿಗುವುದಿಲ್ಲಿ ಗುರು ಸೇವೆಯಲ್ಲಿ, ಬೇರೆ ಸೇವೆಯಲ್ಲಿ ಸಿಗುವುದಿಲ್ಲ. ಗುರು ಸೇವೆಯಲ್ಲಿ ಅಹಂಕಾರ ಎಂಬುದು ಪರಿಪೂರ್ಣವಾಗಿ ನಶಿಸಿ ಹೋಗ್ತದೆ ಗುರು ಸೇವೆಯಲ್ಲಿ. ಅರ್ಥ ಆಗ್ತದೆ?
ಬಾಕಿ ಸೇವೆಯಲ್ಲಿ ಅಹಂಕಾರ ಎಂಬುದು ಚಿಗುರ್ತಾನೆ ಇರ್ತದೆ, ಅದು ಆಟೋಮೆಟಿಕ್ ಅದು. ಬಾಕಿ ಹೊರಗೆ ನೀನು ಏನೋ ಸೇವೆ ಮಾಡಿದರೂ ಕೂಡ ಲೌಕಿಕವಾಗಿ ಸೊಸೈಟಿಗೆ ಯಾವುದೋ ಒಂದು ರೀತಿಯಲ್ಲಿ ಒಂದು ಅಹಂಕಾರ ಬರ್ತದೆ ಒಳಗೆ. ಆದರೆ ಗುರುವಿನ ಸೇವೆಯಲ್ಲಿ ಆ ಗುರು ನಿಜವಾಗಿದ್ದರೆ ಆ ಅಹಂಕಾರ ಎಲ್ಲವೂ ನಶಿಸಿ ಹೋಗ್ತದೆ. ಆ ಸೇವೆಯಲ್ಲಿ ಸತ್ಯ ಅರಿವಾಗ್ತದೆ. ಆಗ ಮೇಲೆ ಕೂತ್ಕೊಳ್ಳುವವ ಕೆಳಗೆ ಕೂತ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾನೆ, ಕೆಳಗೆ ಕೂತ್ಕೊಂಡವ ಇನ್ನು ಸ್ವಲ್ಪ ಮುಂದೆ ಬರಬೇಕು ಅಂತ ಪ್ರಯತ್ನ ಪಡ್ತಾನೆ. ಆ ಮುಂದೆ ಬರುವ ಗುರುವಿನ ಪಾದವನ್ನು ಯಾವುದೋ ಒಂದು ರೀತಿಯಲ್ಲಿ ಸ್ಪರ್ಶಿಸಬೇಕು ಅಂತ ಪ್ರಯತ್ನ ಪಡ್ತಾನೆ. ಆ ಗುರುವಿನ ಪಾದವನ್ನು ಸ್ಪರ್ಶಿಸಿದ ಮೇಲೆ ಮತ್ತೆ ಗುರು ಯಾವ ಹೆಜ್ಜೆಯನ್ನು ಹೇಳಿದರೆ ಆ ಹೆಜ್ಜೆಯಲ್ಲಿ ಹೋದರೆ ಬಹಳ ಒಳ್ಳೆಯದು. ಇದೆಲ್ಲ ಗುರು ಸೇವೆಯ ಒಳಗಿರುವಂಥ ವಿಚಾರಗಳು. ಅರ್ಥ ಆಯ್ತು ಹೇಳಿದ್ದು? ಶುಭವಾಗಲಿ. thiruchitrambalam. ಗುರುವೇ ಶರಣ.
ಗುರುವೇ ಶರಣ.